ಬೆಳಗಾವಿಯ ಕೊಂಡಸಕೊಪ್ಪ ಯರಮಾಳ ಗ್ರಾಮದ ನಂದಿ ಹಿಲ್ಸ್ ಬಳಿ ಹುಲಿ ಬಂದಿದೆ ಎಂದು ಸುಳ್ಳು ವದಂತಿ ಮಾಡಿ ಹುಲಿ ಓಡಾಟದ ವಿಡಿಯೋಗಳನ್ನು ಎಡಿಟ್ ಮಾಡಿ ವೈರಲ್ ಮಾಡಿದ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ವಾಟ್ಸ್ಆಪ್ ಸ್ಟೇಟಸ್ ಇಟ್ಟುಕೊಂಡಿದ್ದ ಮಲ್ಲೇಶ್ ದೇಸಾಯಿ ಎಂಬ ಆರೋಪಿ ಮಿಶ್ರ ತಳಿ ಹುಲಿ ಚಿರತೆ ಇದ್ದ ವಿಡಿಯೋ ಎಡಿಟ್ ಮಾಡಿದ್ದ. ಇದು ಸಿಕ್ಕಾಪಟ್ಟೆ ವೈರಲ್ ಆದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆಯವರು ಕೊಂಡಸಕೊಪ್ಪ ಗುಡ್ಡದಲ್ಲಿ ಬೀಡು ಬಿಟ್ಟು ಹುಡುಕಾಟ ನಡೆಸಿದ್ರು. ಹುಲಿಯ ಕುರುಹುಗಳು ಪತ್ತೆಯಾಗಿರಲಿಲ್ಲ. ಆದರೆ ಮಿಶ್ರ ತಳಿ ಹುಲಿ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹರಿಬಿಟ್ಟಿದ್ದ ಹುಲಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಯಾವ ಊರಾಗ ಅಂತ ಇಟ್ರಿ ನಿಮ್ಮ ದೋಸ್ತರು ಎಲ್ಲಿಟ್ರಿ?
ಅಲ್ಲಿ ಅವಚಾರ ಮೈಂದಾಗ ಇಟ್ಟಿರಿ ಸರ್ ಅವ್ರ.
ಹಾಂ, ನೀವು ಏನಂತ ಇಟ್ರಿ?
ನಾವ್ ಏನಂತ ಇಟ್ಟಿಲ್ಲ ಸರ್, ಸ್ಟೇಟಸ್ ಅಂತ ಹಾಕಿದ ಹುಡುಗ ನಮ್ಮ ಹುಡುಗ.
ಸ್ಟೇಟಸ್ ಹೋಗಿ ಏನಂತ ಹಾಕಿರಿ?
ಏನೂ ಹಾಕಿಲ್ಲ, ಅದು ವಿಡಿಯೋ ಅಷ್ಟೇ ಇಟ್ಟಿದ್ದೆ ಸರ್.
ಯಾವೂರಣ್ಣ ನಿಂದ?
ಕೊಂಡಸ್ಕೊಪ್ಪ.
ಹೌದಾ? ಎಂದ ಇಟ್ಟಿದ್ರಿ ಸ್ಟೇಟಸ್?
ನಿನ್ನೇನೋ ಇಟ್ಟಿದ್ದೆ ಸರ್.
ನಿನ್ನೆ ಅಲ್ಲ, ನೀವು ಇಟ್ಟಿರಲ್ಲ?
ನಾವು ಇಟ್ಟಿದ್ದೆ.
ಇಟ್ಟಿದ್ರಿ?
ಏನಂತ ಇಟ್ಟಿಲ್ಲ ಸರ್, ವಿಡಿಯೋ ಅಷ್ಟೇ ಇಟ್ಟಿರ್ತಾರೆ ಸರ್.
ಅದ ವೈರಲ್ ಆಗೈತಿ. ಇದೇ ಆ ವಿಡಿಯೋದಾಗ ಇರೋ ಜಾಗ ಇಲ್ಲಿದೇನ ಅಲ್ಲ?
ಅಲ್ರಿ ಸರ್, ಇಲ್ಲಿ ಅಲ್ರಿ.
ನಿಮ್ದು ಇದೇ ಊರ?
ನಮ್ದು
ಈ ಫಾರೆಸ್ಟ್ದವ್ರು ಬಂದ್ರೆ ಏನಂದ್ರು?
ಎಲ್ಲ ಡಿಪಾರ್ಟ್ಮೆಂಟ್ ಎಲ್ಲ ಇಲ್ಲೇ ಐತಿ.
ಹಾಂ ಸರ್, ಬಂದಿರಿ ಸರ್.
ಏನಂದ್ರ?
ಏನಂದ್ರು?
ಎಲ್ಲಿ ಇದನ್ನ ಕೇಳ್ರಿ ಸರ್, ನಮಗೂ ಗೊತ್ತಿಲ್ಲ ರೀ, ಅದಕ್ಕೆ ಹೇಳಿದ್ರಿ.
ಇಲ್ಲಿ ಹುಲಿ ಇದೆ ಅಂತ ಹೇಳಿ ಒಂದು ವೈರಲ್ ಆಗಿತ್ತು ವಿಡಿಯೋ.
ಇದು ಇವತ್ತು ಬೆಳಗಿಂದ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಹರಿದಾಡ್ತಾ ಇದೆ. ಬಟ್ ವಿಡಿಯೋದಲ್ಲಿನೂ ನೋಡಿದ್ರೆ ನಮಗೆ ಕ್ಲಿಯರ್ ಗೊತ್ತಾಗುತ್ತೆ ಅದು ಫೇಕು ಎಡಿಟಿಂಗ್ ಮಾಡಿ ಯಾರೋ ಬಿಟ್ಟಾರ ಅಂತೇಳಿ. ಮತ್ತು ಅದನ್ನು ಯಾರು ಬಿಟ್ರ, ಏನು ಮೂಲ ಫಸ್ಟಿಗೆ ಅದನ್ನು ವಿಡಿಯೋ ಮಾಡಿದ್ದು ಯಾರು, ಯಾರ್ಯಾರು ಫಾರ್ವರ್ಡ್ ಮಾಡಿದ್ರು ಅಂತಂದೇಳಿ ಈ ನಮ್ಮ ಸುತ್ತಮುತ್ತಲ ಏರಿಯಾಕ್ಕೆ ಬಂದು ಕೊಂಡಸಕೊಪ್ಪ ಮತ್ತು ಕೆ.ಕೆ. ಕೊಪ್ಪ ಗ್ರಾಮಸ್ಥರನ್ನ ಅವ್ರಿವ್ರ ನೋಡೋಕೆ ಕೇಳಿ ಪರಿಶೀಲನೆ ಮಾಡಿದಾಗ ಅವ್ರು ಹೇಳ್ತಾ ಇದ್ದಾರೆ 4-5 ದಿವಸದಿಂದ ಬಂದಿತ್ತದು, ನಾವು ಹಂಗೆ ಸ್ಟೇಟಸ್ಗೆ ಇಟ್ಟಿದ್ವಿ ಹಂಗೆ ಹಿಂಗೆ ಅಂತೇಳಿ. ಬಟ್ ಅದು ಸದ್ಯದ ಮಟ್ಟಿಗೆ ಅಂತೂ ಅದೆಲ್ಲ ಫೇಕು. ಬಟ್ 2-3 ದಿವಸದಿಂದ ಇಲ್ಲೊಂದು ಜಂಗಲ್ ಬೆಕ್ಕು ಅಡ್ಡಾಡ್ತೈತೆ ಅದು. ಅದ್ರ ಸಲುವಾಗಿ ನಾವೆಲ್ಲ ನಾವು ನಮ್ಮ ಸಿಬ್ಬಂದಿ ಎಲ್ಲ ಇಲ್ಲಿ ಬಂದು ಅವೇರ್ನೆಸ್ ಕೊಟ್ಟು, ನೀವು ಯಾರು ರಾತ್ರಿ ಹೊತ್ತು ಇದ್ರ ಕಡೆ ತಿರ್ಗಾಡ್ಬೇಡ್ರಿ ಹಂಗೆ ಹಿಂಗೆ ಅಂತ ಎಲ್ಲ ಡಂಗ್ರ ಗಿಂಗ್ರ ಎಲ್ಲ ಸಾರಿಸಿ ಹೇಳಿದ್ದೈತಿ. ಹಾಗಾಗಿ ಇದೇನು ಚಿರತೆ ಹುಲಿ ಅಂತ ಏನು ಇವತ್ತೇನು ವಿಡಿಯೋ ಬಂದಿದೆಯಲ್ಲ, ಇದು ಅಂತೂ ಯಾವುದೂ ಅಲ್ಲ.
ಓಕೆ ಸರ್, ಈಗ ಇಲ್ಲಿ ಎಷ್ಟು ಊರು ಬರ್ತಾವೆ ಸರ್ ಇಲ್ಲಿ? ಏನದು
ಇಲ್ಲಿ ಸುತ್ತಮುತ್ತಲು ಇದು ನಮ್ಮದು ಇಲ್ಲಿ ಜಂಗಲ್ ಫಾರೆಸ್ಟ್ ಇರೋದು ಜಸ್ಟ್ 50 ಹೆಕ್ಟರ್ ಅಷ್ಟೇ. ಆ 50 ಹೆಕ್ಟರ್ದಲ್ಲಿ ಹುಲಿ ಚಿರತೆ ವಾಸ ಆಗೋದು ಇಲ್ಲ. ಯಾಕಂದರೆ ಅದಕ್ಕೆ ದಿನಂಪ್ರತಿ ಊಟ ಇದು ಆ ನೀರು ಅದಕ್ಕೆಲ್ಲ ಬೇಕು, ಹಂಗಾಗಿ ಇರಲ್ಲ ಅದು. ಇವ್ರೇನು ಇದು ಮಾಡ್ತಾಯಿದ್ದಾರೆ ಆ ಏರಿಯಾನೂ ಇದು ಅಲ್ಲ, ಇಲ್ಲಿದಲ್ಲ ಅದು. ಅದೇನು ವಿಡಿಯೋ ಬಂದಿದೆ ಅದು, ಹಾಗಾಗಿ ಇದಲ್ಲ.
ಈಗ ತಾವು ಯಾರು ಭೇಟಿ ಕೊಟ್ಟಿದ್ರಿ ಸರ್?
ಹಾಂ?
ತಾವು ಯಾರ್ಯಾರು ಭೇಟಿ ಕೊಟ್ಟಿದ್ರಿ?
ಸಿಬ್ಬಂದಿ?
ನಾನು ಬೆಳಗಾವಿ ACF, ನಾನು ನಾಗರಾಜ್ ಬಾಳೆಹೊಸರ್ ಅಂತೇಳಿ. ನಾನು, ನಮ್ಮ ವಲಯಾಧಿಕಾರಿ ಪುರುಷೋತ್ತಮ್, ನಮ್ಮೆಲ್ಲ ಡೆಪ್ಟಿ RFS, beat foresters, ನಮ್ಮೆಲ್ಲ ವಾಚ್ಮನ್ಸ್ ಅವರೆಲ್ಲ ಬಂದಿದ್ದೀವಿ. ಬಟ್ ನಾವು ಎಲ್ಲ ಸುಮಾರು ಅಷ್ಟು ತಿರುಗಾಡಿದ್ವಿ. ಏನಂತ ಏನು ಕುರು ಇಲ್ಲ ಇಲ್ಲಿ, ಯಾವುದು ಇದು ಇಲ್ಲ ಹುಲಿ ಚಿರತೆ ಬಂದಿದ್ರ ಬಗ್ಗೆ. ಹಂಗೆ ಮತ್ತು ವಿಡಿಯೋ ನೋಡಿದ್ರೂ ಗೊತ್ತಾಗ್ಬಿಡುತ್ತೆ ಅದು ಎಡಿಟ್ ಮಾಡಿದ್ದು ಫೇಕ್ ಅಂತಂದೇಳಿ.
Okay, thank you sir.
Vinod Kolkar, KNN Kannada, Belagavi.